ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಕಬಂಧನು ರಾಮನಿಗೆ ಸುಗ್ರೀವನಿರುವ ಸ್ಥಳವನ್ನು, ಅಲ್ಲಿಗೆ ಹೋಗುವ ದಾರಿಯನ್ನು ತಿಳಿಸಿ ಅಂತರ್ಧಾನ ಹೊಂದಿದುದು ಎಂಬ ಎಪ್ಪತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಕಾರ್ಯಜ್ಞನಾದ ಕಬಂಧನು ಹೀಗೆ ರಾಮನಿಗೆ ಸೀತೆಯನ್ನು ಹೊಂದುವ ಉಪಾಯವನ್ನು ತಿಳಿಸಿ ಪುನಃ ಆತನನ್ನು ಕುರಿತು, ರಾಮ, ಇದು ಈ ಪಶ್ಚಿಮ ದಿಕ್ಕಿನಲ್ಲಿ ಪುಷ್ಪಿತಗಳಾದ ಗಿಡಗಳು ಕಾಣುವವು ನೋಡು. ಇದೇ ಅನುಕೂಲವಾದ ದಾರಿಯು. ಆ ವೃಕ್ಷಗಳ ಸಮೂಹವು ಎಷ್ಟು ಮನೋಹರವಾಗಿರುವುದು ನೋಡಿದೆಯಾ? ನೇರಳೆ, ಹಲಸು, ಆಲ, ನಾಗಕೇಸರಿ, ಅರಳಿ, ಮಾವು, ಕರ್ಣಿಕಾರ, ತಿಲಕ, ನಕ್ಕಮಾಲ, ಅಸುಗೆ, ಕಡವು, ಪುಷ್ಪಿತಗಳಾದ ಕಣಿಗಿಲೆ, ಭಲ್ಲಾತಕೆ, ರಕ್ತಚಂದನ, ಬೇವು ಮುಂತಾದ ಗಿಡಗಳು ದಟ್ಟವಾಗಿ ಬೆಳೆದಿರುವುದನ್ನು ನೋಡಿದೆಯಾ? ಇದೇ ದಾರಿಯನ್ನು ಹಿಡಿದು ನೀವು ಹೋಗಬೇಕು. ಅಲ್ಲಲ್ಲಿ ಅಡ್ಡಲಾಗಿ ಬೆಳೆದಿರುವ ಮರಗಳನ್ನೇರಿ ಅಥವಾ ಆ ಮರಗಳನ್ನು ಕಿತ್ತು ಹಾಕಿ ದಾರಿಯನ್ನು ಮಾಡಿಕೊಂಡು ನೀವು ಮುಂದು ಮುಂದೆ ಹೋಗಬೇಕು. ಅಲ್ಲಿರುವ ಹಣ್ಣುಗಳು ಅಮೃತದಂತೆ ರುಚಿಯಾಗಿರುವವು. ನಿಮಗೆ ಬೇಕಾದ ಹಣ್ಣುಗಳನ್ನು ಯಥೇಚ್ಛವಾಗಿ ಭುಜಿಸಬಹುದು. ಈ ಮರದ ತೋಪನ್ನು ದಾಟಿ ಹೋದರೆ ಅದರ ಮುಂದೆ ಪುಷ್ಪಿತವಾದ ಗಿಡಗಳುಳ್ಳ ಒಂದು ತೋಟವು ಕಾಣಿಸುವುದು. ಅದು ನಂದನ ವನದಂತೆಯೇ ಅತಿ ಮನೋಹರವಾಗಿರುವುದು. ಉತ್ತರ ಕುರು ದೇಶಗಳಂತೆ ಸರ್ವಕಾಮ ಸಮೃದ್ಧವಾಗಿರುವುದು. ಅಲ್ಲಿನ ಯಾವ ಮರಗಳನ್ನು ನೋಡಿದರೂ ಅವುಗಳ ಹಣ್ಣುಗಳಿಂದ ಜೇನು ತೊಟ್ಟುತ್ತಿರುವುದು. ಕುಬೇರನ ಚೈತ್ರ ರಥವೆಂಬ ಉದ್ಯಾನದಲ್ಲಿರುವಂತೆ ಅಲ್ಲಿ ಸರ್ವಕಾಲಗಳಲ್ಲಿಯೂ ಸಮಸ್ತ ಋತುಗಳು ಕಾಣಿಸುವವು. ಅಲ್ಲಿನ ಒಂದೊಂದು ಮರವು ಹಣ್ಣುಗಳ ಭಾರದಿಂದ ಜಗ್ಗುತ್ತಿರುವವು. ಅಲ್ಲಿನ ಮರದ ಕೊಂಬೆಗಳು ಸರ್ವತೋಮುಖವಾಗಿ ವಿಸ್ತರಿಸಿ ಹಬ್ಬಿರುವವು. ಅಲ್ಲಿನ ವೃಕ್ಷಗಳೆಲ್ಲವೂ ಮೇಘಗಳಂತೆಯೂ ಪರ್ವತಗಳಂತೆಯೂ ದೊಡ್ಡ ಆಕಾರದಿಂದ ಬೆಳೆದಿರುವವು. ಆ ವನದಲ್ಲಿಯೂ ನೀವು ಹಿಂದಿನಂತೆಯೇ ಮರಗಳನ್ನೇರಿಯಾಗಲಿ ಆ ಮರಗಳನ್ನು ಉರುಳಿಸಿಯಾಗಲಿ ಮುಂದೆ ಸಾಗಬೇಕು. ಅಲ್ಲಲ್ಲಿ ನಿನಗಾಗಿ ಲಕ್ಷ್ಮಣನು ತಂದುಕೊಡತಕ್ಕ ಹಣ್ಣುಗಳು ಅಮೃತದಂತೆಯೇ ಇರುವವು. ಹೀಗೆ ಅತಿ ಮನೋಹರವಾದ ಆ ವನಪ್ರದೇಶಗಳೆಲ್ಲವನ್ನೂ ನೋಡುತ್ತಾ ನೀವು ಮುಂದೆ ಮುಂದೆ ಹೋಗಿರಿ. ಹೀಗೆ ಬೆಟ್ಟದಿಂದ ಬೆಟ್ಟಕ್ಕೂ ವನದಿಂದ ವನಕ್ಕೂ ಮುಂದೆ ಸಾಗಿ ಹೋದರೆ ಪಂಪೆ ಎಂಬ ಒಂದಾನೊಂದು ಪುಷ್ಕರಣಿಯು ಕಾಣುವುದು. ಆ ಸರೋವರದ ರಾಮಣೀಯಕವನ್ನು ಅಷ್ಟಿಷ್ಟೆಂದು ವರ್ಣಿಸಲು ಸಾಧ್ಯವಿಲ್ಲ. ಅದರ ತೀರದಲ್ಲಿ ಸ್ವಲ್ಪವಾದರೂ ಮಣ್ಣೆಂಬುದೇ ಕಾಣುವುದಿಲ್ಲ. ಅದರ ನೀರಿನಲ್ಲಿ ಸ್ವಲ್ಪವಾದರೂ ಪಾಚಿಯಿಲ್ಲ.
ಇಳಿಯುವ ಘಟ್ಟಗಳು ಸ್ವಲ್ಪವೂ ಜಾರಲಿಲ್ಲದೆ ಮಟ್ಟವಾಗಿರುವವು. ತಾವರೆಗಳು ನೈದಿಲೆಗಳು ಬೇಕಾದಷ್ಟು ಬೆಳೆದಿರುವವು. ಅಲ್ಲಿ ಹಂಸಗಳು, ಕಾರಂಡವಗಳು, ಕ್ರೌಂಚಗಳು, ಕುರರ ಪಕ್ಷಿಗಳು ಕಿವಿಗಿಂಪಾದ ಸ್ವರದಿಂದ ಕೂಗುತ್ತಾ ನೇತ್ರಾನಂದಕರವಾಗಿ ಸಂಚರಿಸುತ್ತಿರುವವು. ಅವು ಇದುವರೆಗೆ ಮನುಷ್ಯರಿಂದ ಸಾವಿಂಬುದನ್ನೇ ತಿಳಿಯವು. ಆದುದರಿಂದ ಮನುಷ್ಯರನ್ನು ನೋಡಿ ಸ್ವಲ್ಪವೂ ಹೆದರುವುದಿಲ್ಲ. ಬೆಣ್ಣೆಯ ಮುದ್ದೆಯಂತಿರುವ ಸ್ಥೂಲ ದೇಹವುಳ್ಳ ಆ ಪಕ್ಷಿಗಳನ್ನು ಹೊಡೆದು ನಿಮ್ಮ ಆಹಾರಾರ್ಥವಾಗಿ ಉಪಯೋಗಿಸಿಕೊಳ್ಳಬಹುದು. ಆ ಸರೋವರದಲ್ಲಿ ರೋಹಿತಗಳೆಂದು, ವಕ್ರತುಂಡಿಗಳೆಂದು, ನಡಮೀನುಗಳೆಂದು ಕರೆಯಲ್ಪಡುವ ಉತ್ತಮವಾದ ಬೇರೆ ಮತ್ಸ್ಯ ಜಾತಿಗಳಿರುವವು. ಅವುಗಳಿಗೆ ಚರ್ಮವಿಲ್ಲ, ರೆಕ್ಕೆಯಿಲ್ಲ, ಮಾಂಸ ತುಂಬಿ ಚೆನ್ನಾಗಿ ಕೊಬ್ಬಿ ಬೆಳೆದಿರುವವು. ಅವುಗಳ ದೇಹದಲ್ಲಿ ಅಷ್ಟಾಗಿ ಮುಳ್ಳುಗಳು ಇಲ್ಲವು. ಹೀಗೆ ಭಕ್ಷಣಯೋಗ್ಯವಾದ ಮೇಲಾದ ಮತ್ಸ್ಯಗಳನ್ನು ಲಕ್ಷ್ಮಣನು ಪಕ್ವ ಮಾಡಿ ನಿನಗೆ ತಂದುಕೊಡುವನು. ನೀವಿಬ್ಬರೂ ಯಥೇಚ್ಛವಾಗಿ ಆ ಮತ್ಸ್ಯಗಳನ್ನು ಭಕ್ಷಿಸಬಹುದು. ಆಮೇಲೆ ಲಕ್ಷ್ಮಣನು ಆ ಸರೋವರದಿಂದ ಕಮಲದ ವಾಸನೆಯುಳ್ಳದ್ದಾಗಿಯೂ ಸುಖ ಶೀತಲವಾಗಿಯೂ ಆರೋಗ್ಯಕರವಾಗಿಯೂ ಸ್ಫಟಿಕದಂತೆ ಸ್ವಚ್ಛವಾಗಿಯೂ ಇರುವ ತಿಳಿ ನೀರನ್ನು ತಾವರೆ ಎಲೆಯಲ್ಲಿ ತುಂಬಿ ತಂದು ನಿನಗೊಪ್ಪಿಸುವನು. ಎಲೈ ಪುರುಷ ಶ್ರೇಷ್ಠನೇ, ಹೀಗೆ ನಿನ್ನ ಅನ್ನಪಾನಾದಿಗಳಿಗೆಲ್ಲ ಅಲ್ಲಿ ಎಷ್ಟೋ ಅನುಕೂಲವಾಗಿರುವುದು. ಇದಲ್ಲದೆ ಅಲ್ಲಿನ ಪರ್ವತ ಗುಹೆಗಳಲ್ಲಿ ಮಲಗಿದ್ದು ಕಾಡಿನಲ್ಲಿ ತಿರುಗುತ್ತಾ ನೀರಿನ ಆಸೆಗಾಗಿ ಆ ಪಂಪಾ ಸರೋವರಕ್ಕೆ ಬಂದು ಎತ್ತಿನಂತೆ ಗಂಭೀರ ಧ್ವನಿಯಿಂದ ಗರ್ಜಿಸುತ್ತಿರುವ ಅಂದವಾದ ಕಾಡು ಹಂದಿಗಳನ್ನು ನೋಡಬಹುದು. ರಾಮ, ಮುಖ್ಯವಾಗಿ ನೀನು ಸಂಜೆಯಲ್ಲಿ ಸುತ್ತಿ ಬರುತ್ತಾ ಅಲ್ಲಿನ ಪುಷ್ಪಿತಗಳಾದ ಗಿಡಗಳನ್ನು, ಆ ಸರೋವರದ ಶೀತಲವಾದ ನೀರನ್ನು ನೋಡಿದ ಮಾತ್ರಕ್ಕೆ ನಿನ್ನ ಸಮಸ್ತ ದುಃಖವು ಮರೆತು ಹೋಗುವುದು. ಮತ್ತು ಅಲ್ಲಿ ಹೂಗಳಿಂದ ತುಂಬಿದ ತಿಲಕ, ನಕ್ತಮಾಲ ಮುಂತಾದ ವೃಕ್ಷಗಳನ್ನು, ಅರಳಿದ ತಾವರೆ, ನೈದಿಲೆ ಮೊದಲಾದವುಗಳನ್ನು ನೋಡುತ್ತಿದ್ದ ಪಕ್ಷದಲ್ಲಿ ನಿನಗೆ ಎಷ್ಟು ಆಪ್ಯಾಯನ ಉಂಟಾಗುವುದು. ಆ ವನಕ್ಕೆ ಬಂದು ಹೂಗಳನ್ನು ಕೊಯ್ಯುವರೇ ಇಲ್ಲ. ಅಲ್ಲಿನ ಹೂಗಳು ಬಾಡುವುದೂ ಇಲ್ಲ, ಕಳಿತು ಹೋಗುವುದಿಲ್ಲ, ಉದುರಿ ಬೀಳುವುದೂ ಇಲ್ಲ, ಯಾವಾಗಲೂ ಹೊಸ ಹೂಗಳಂತೆಯೇ ಇರುವವು. ಇಲ್ಲಿ ಬಹಳ ಉತ್ತಮ ಸಮಾಧಿಯುಳ್ಳ ಮತಂಗ ಮಹರ್ಷಿಯ ಶಿಷ್ಯರಾದ ತಪಸ್ವಿಗಳನೇಕರಿದ್ದರು. ಅವರು ತಮ್ಮ ಗುರುವಿಗಾಗಿ ಆಗಾಗ ವನ್ಯ ಪದಾರ್ಥಗಳನ್ನು ಸಂಗ್ರಹಿಸಿ ತರುತ್ತಾ ಬಳಲಿದಾಗ ಅವರ ದೇಹದಿಂದ ಅಲ್ಲಲ್ಲಿ ಬೆವರಿನ ಹನಿಗಳು ಬಿದ್ದು ಅವುಗಳೇ ಹೂಗಳಾದವು.
ಆ ಸ್ವೇದ ಬಿಂದುಗಳೇ ಗಾಳಿಯಿಂದ ಹಾರಿ ಮರಗಳ ಮೇಲೆ ಬಿದ್ದು ಪುಷ್ಪಗಳಾಗಿ ಪರಿಣಮಿಸಿರುವುದರಿಂದ ಅವುಗಳಿಗೆ ಎಂದಿಗೂ ನಾಶವಿಲ್ಲ. ಅವರ ತಪೋ ಮಹಿಮೆಯಿಂದ ಆ ಹೂಗಳು ಬಾಡದೆ ಒಂದೇ ರೀತಿಯಲ್ಲಿ ಇರುವವು. ರಾಮ, ಆ ಮತಂಗ ಶಿಷ್ಯರೆಲ್ಲರೂ ಸ್ವರ್ಗಸ್ಥರಾಗಿ ಬಿಟ್ಟರು. ಅವರ ಪರಿಚಾರಿಕೆಯರಲ್ಲಿ ಶಬರಿ ಎಂಬ ಹೆಸರುಳ್ಳವಳೊಬ್ಬಳು ಮಾತ್ರ ಚಿರಂಜೀವಿಯಾಗಿ ಈಗಲೂ ಆ ಆಶ್ರಮದಲ್ಲಿ ಸನ್ಯಾಸಿನಿಯಾಗಿರುವಳು. ಯಾವಾಗಲೂ ಗುರು ಶುಶ್ರೂಷಾ ಧರ್ಮದಲ್ಲಿಯೇ ನಿರತಳಾಗಿರುವ ಆ ಶಬರಿಯು ಸರ್ವಭೂತ ನಮಸ್ಕೃತನಾಗಿಯೂ ದೇವೇಂದ್ರ ಸಮಾನನಾಗಿಯೂ ಇರುವ ನಿನ್ನ ದರ್ಶನಕ್ಕಾಗಿಯೇ ಇರುವಳು. ನಿನ್ನನ್ನು ನೋಡಿ ಅವಳು ದಿವ್ಯಲೋಕವನ್ನು ಹೊಂದುವಳು. ರಾಮ, ನೀನು ಪಂಪ ಸರೋವರದ ಪಶ್ಚಿಮ ತೀರಕ್ಕೆ ಹೋದರೆ ಅಲ್ಲಿ ಸರ್ವೋತ್ತಮವಾಗಿಯೂ ಇತರರಿಗೆ ಅದೃಶ್ಯವಾಗಿಯೂ ಏಕಾಂತವಾಗಿಯೂ ಇರುವ ಆ ಶಬರಿಯ ಆಶ್ರಮವನ್ನು ನೋಡಬಹುದು. ಅದರ ಸುತ್ತಿನ ವನದಲ್ಲಿಯೂ ಅದರ ಮುಂದಿರುವ ಋಷ್ಯಮೂಕ ಪರ್ವತದಲ್ಲಿಯೂ ಬಗೆ ಬಗೆಯಾದ ಕಾಡಾನೆಗಳು ತುಂಬಿರುವವು. ಆದರೇನು, ಅಲ್ಲಿನ ಆನೆಗಳು ಆ ಆಶ್ರಮಕ್ಕೆ ಮಾತ್ರ ಕಾಲಿಡಲಾರವು. ಏಕೆಂದರೆ ಆ ಆಶ್ರಮವು ಮತಂಗ ಮಹಾಮುನಿಯಿಂದಲೇ ನಿರ್ಮಿತವಾದುದು. ಅವನ ಪ್ರಭಾವದಿಂದಲೇ ಆನೆಗಳು ಅಲ್ಲಿಗೆ ಬರಲಾರವು. ನಂದನ ಚೈತ್ರದಿಂದ ಕೂಡಿದ ಆ ವನದಲ್ಲಿ ನೀನು ನಿನ್ನ ಈ ದುಃಖಗಳೆಲ್ಲವನ್ನೂ ಮರೆತು ಸುಖವಾಗಿ ವಿಹರಿಸಬಹುದು. ಆ ಪಂಪಾ ಸರೋವರದ ಮುಂದೆಯೇ ಋಷ್ಯಮೂಕ ಪರ್ವತವಿರುವುದು. ಅಲ್ಲಿ ಪುಷ್ಪಿತಗಳಾದ ಗಿಡಗಳು ಅನೇಕವಾಗಿರುವವು. ಅದರ ಸುತ್ತಲೂ ಮರಿಯಾನೆಗಳು ಕಾವಲಿರುವುದರಿಂದ ಅದನ್ನೇರಿ ಹೋಗುವುದು ಬಹಳ ಕಷ್ಟವು. ಪೂರ್ವಕಾಲದಲ್ಲಿ ಬ್ರಹ್ಮದೇವನು ಮುಂದೆ ಒಂದಾನೊಂದು ಕಾಲದಲ್ಲಿ ಆ ಪರ್ವತಕ್ಕೆ ಪ್ರಾಶಸ್ತ್ಯ ಉಂಟಾಗುವುದಾಗಿ ಅನುಗ್ರಹಿಸಿದ್ದನು. ಅದರಿಂದ ಈಗ ಆ ಬೆಟ್ಟದ ಮೇಲೆ ಮಲಗಿದವರು ಹಣವು ಸಿಕ್ಕಿದಂತೆ ಕನಸನ್ನು ಕಂಡರೆ ಎಚ್ಚರಗೊಂಡಾಗಲೂ ಆ ಹಣವು ಅವರ ಕೈಯಲ್ಲಿ ನಿಂತಿರುವುದು. ದುರಾಚಾರವುಳ್ಳ ಪಾಪಾತ್ಮನಿಗೆ ಅದನ್ನೇರುವುದೇ ಸಾಧ್ಯವಿಲ್ಲ. ಅಂತಹವನು ಒಂದು ವೇಳೆ ಪ್ರಯಾಸದಿಂದ ಏರಿ ಹೋಗಿ ಮಲಗಿದರು ಅಲ್ಲಿನ ರಾಕ್ಷಸರು ಮಲಗಿರುವಾಗಲೇ ಅವನನ್ನು ಹಿಡಿದು ಕೊಂದು ಬಿಡುವರು. ಮತಂಗಾಶ್ರಮದ ಸುತ್ತಿನ ಕಾಡುಗಳಲ್ಲಿರುವ ಮರಿಯಾನೆಗಳು ಆಗಾಗ ಪಂಪಾ ತೀರಕ್ಕೆ ಬಂದು ಕ್ರೀಡಿಸುತ್ತಿರುವವು. ಋಷ್ಯಮೂಕವು ಅದಕ್ಕೆ ಬಹಳ ಸಮೀಪದಲ್ಲಿರುವುದರಿಂದ ಅಲ್ಲಿಗೆ ಆ ಆನೆಯ ಕೂಗು ಯಾವಾಗಲೂ ಕೇಳಿಸುತ್ತಿರುವುದು. ಮೇಘದಂತಿರುವ ಮಹಾಗಜಗಳು ಆಗಾಗ ಅಲ್ಲಿ ಒಂದಕ್ಕೊಂದು ಹೋರಾಡಿ ಗಾಯಪಟ್ಟು ರಕ್ತಮಯವಾದ ದೇಹದಿಂದ ಚದರಿ ಅಲ್ಲಲ್ಲಿ ಓಡುತ್ತಿರುವವು.
ಆ ವನದಲ್ಲಿರುವ ಆನೆಗಳೆಲ್ಲವೂ ನಿರ್ಮಲವಾದ ಮತ್ತು ಆರೋಗ್ಯಕರವಾದ ನೀರಿನ ಆಸೆಯಿಂದ ಆ ಪಂಪ ಸರಸ್ಸಿಗೆ ಬಂದು ಅಲ್ಲಿ ನೀರು ಕುಡಿದು ಸುಖವಾಗಿ ಹೊರಟು ಹೋಗುವವು. ನೀನು ಅಲ್ಲಿನ ಕರಡಿಗಳನ್ನು, ಹುಲಿಗಳನ್ನು, ನೀಲಮಣಿಯಂತೆ ಹೊಳೆಯುತ್ತಿರುವ ಕರಿ ಜಿಂಕೆಗಳನ್ನು ನೋಡುತ್ತಿದ್ದರೆ ನಿನ್ನ ಮನಸ್ಸಿಗೆ ದುಃಖವೇ ತೋರದು. ರಾಮ, ಆ ಪರ್ವತದ ಮೇಲೆ ಒಂದು ದೊಡ್ಡ ಕಲ್ಲು ಬಂಡೆಯಲ್ಲಿ ವಿಸ್ತಾರವಾದ ಗುಹೆಯೊಂದುಂಟು. ಅದರೊಳಗೆ ಪ್ರವೇಶಿಸುವುದು ಬಹಳ ಕಷ್ಟವು. ಆ ಗುಹೆಯ ಪೂರ್ವ ದಿಕ್ಕಿನ ಬಾಗಿಲಲ್ಲಿ ಸ್ವಚ್ಛವಾದ ನೀರುಳ್ಳ ಒಂದು ದೊಡ್ಡ ಮಡುವಿರುವುದು. ಅದರ ತೀರದಲ್ಲಿ ಫಲಮೂಲಗಳು ಸಮೃದ್ಧವಾಗಿ ಬೆಳೆದಿರುವವು. ಅದರ ಸುತ್ತಲೂ ಬಗೆ ಬಗೆಯಾದ ಮೃಗಗಳು ವಾಸ ಮಾಡುತ್ತಿರುವವು. ಆ ಮಡುವಿನ ನೀರು ಬಹಳ ಶೀತಲವಾಗಿರುವುದು. ಅದರ ಪಕ್ಕದ ಗುಹೆಯಲ್ಲಿಯೇ ಸುಗ್ರೀವನೆಂಬ ಕಪಿಯು ಬೇರೆ ನಾಲ್ಕು ಕಪಿಗಳೊಡನೆ ವಾಸ ಮಾಡುತ್ತಿರುವನು. ಆಗಾಗ ಅವನು ಬೆಟ್ಟದ ತುದಿಗೇರಿ ಹೋಗುವುದು ಉಂಟು. ನೀನು ಹೋಗಿ ಅವನನ್ನು ನೋಡು ಎಂದನು. ಹೀಗೆ ಕಬಂಧನು ರಾಮಲಕ್ಷ್ಮಣರಿಗೆ ತಿಳಿಸಿ ಪುಷ್ಪ ಮಾಲಿಕೆಯಿಂದ ಅಲಂಕೃತನಾಗಿ ಸೂರ್ಯನಂತೆ ತೇಜೋ ವಿಶಿಷ್ಟನಾಗಿ ಅಂತರಿಕ್ಷದಲ್ಲಿ ಕಾಣಿಸಿಕೊಂಡು ಸ್ವಲ್ಪ ಹೊತ್ತಿನವರೆಗೆ ನಿಂತಿದ್ದನು. ಆಗ ರಾಮಲಕ್ಷ್ಮಣರಿಬ್ಬರು ಮುಂದಕ್ಕೆ ಹೊರಡುವುದಕ್ಕೆ ಸಿದ್ಧರಾಗಿ ಅಂತರಿಕ್ಷದಲ್ಲಿ ತಮ್ಮ ಅನುಜ್ಞೆಯನ್ನು ನಿರೀಕ್ಷಿಸುತ್ತಿದ್ದ ಕಬಂಧನನ್ನು ಕುರಿತು, ಎಲೈ ಮಹಾತ್ಮನೇ, ಇನ್ನು ನೀನು ಹೋಗು, ನಾವು ಹೊರಡುವೆವು ಎಂದರು. ಆಗ ಕಬಂಧನು ಇವರನ್ನು ಕುರಿತು, ಸರಿ, ಇನ್ನು ನೀವು ನಿಮ್ಮ ಕಾರ್ಯಸಿದ್ಧಿಗಾಗಿ ಹೊರಡಿರಿ ಎಂದು ಅವರಿಗೆ ಅನುಜ್ಞೆಯನ್ನು ಕೊಟ್ಟು ತಾನು ಅತ್ತಲಾಗಿ ಹೊರಟನು. ಹೀಗೆ ಕಬಂಧನು ದಿವ್ಯ ರೂಪವನ್ನು ತಾಳಿ ಸೂರ್ಯನಂತೆ ಚಲಿಸುತ್ತಾ ಅಂತರಿಕ್ಷದಲ್ಲಿ ಸ್ವಲ್ಪ ದೂರ ಹೋಗಿ ಪುನಃ ಅಲ್ಲಿ ನಿಂತು ರಾಮನನ್ನು ಕೂಗಿ ಅವನಿಗೆ ಋಷ್ಯಮೂಕವನ್ನು ತೋರಿಸುತ್ತಾ, ರಾಮ, ಮುಖ್ಯವಾಗಿ ನೀನು ಅಲ್ಲಿ ಹೋಗಿ ಸುಗ್ರೀವನೊಡನೆ ಸ್ನೇಹವನ್ನು ಮಾಡಬೇಕು ಎಂದನು. ಇಲ್ಲಿಗೆ ಎಪ್ಪತ್ತ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.